ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಗ್ರಹಣಗಳು ಭೂಮಿಯ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನು ಬೀರುತ್ತವೆ. ಇದರ ಪ್ರಭಾವವನ್ನು ನಿಯಂತ್ರಿಸಲು ನಾವು ಪವಿತ್ರ ತುಳಸಿ ಎಲೆಯನ್ನು ಬಳಸುತ್ತೇವೆ ಮತ್ತು ಮಂತ್ರಗಳನ್ನು ಬಳಸುತ್ತೇವೆ. ಇನ್ನು ಇದೇ ತಿಂಗಳು ಚಂದ್ರಗ್ರಹಣ ಬಂದಿದೆ. ಇದೇ 7ನೇ ತಾರೀಕು ನಮಗೆ ಚಂದ್ರಗ್ರಹಣ ಸಂಭವಿಸಲಿದೆ. ಇನ್ನು ಈ ಚಂದ್ರಗ್ರಹಣದ ಸಮಯದಲ್ಲಿ ಈ 10 ಮಂತ್ರಗಳನ್ನು ತಪ್ಪದೇ ಪಠಿಸಿದರೆ ನಮಗೆ ಇರುವ ದೋಷಗಳೆಲ್ಲ ಪರಿಹಾರ ಆಗುತ್ತದೆ. ಗ್ರಹಣದ ಸಮಯದಲ್ಲಿ ನಾವು ಮಲಗಬಾರದು. ಆ ಸಮಯದಲ್ಲಿ ಇದು ಯಾವುದಾದರೂ ಒಂದು ಮಂತ್ರವನ್ನು ನೀವು ಪಠಿಸಿದರೆ ಸಾಕು, ಗ್ರಹಣದ ದೋಷದಿಂದ ಪರಿಹಾರ ನಿಮಗೆ ಇದರಿಂದಲೇ ಸಿಗುತ್ತದೆ. ಚಂದ್ರೋದಯದ ಸಮಯದಲ್ಲಿ ನೀವು ಮಂತ್ರವನ್ನು ಪಠಿಸಿದರೆ ನಿಮಗೆ ಇರುವ ದೋಷಗಳೆಲ್ಲ ಪರಿಹಾರವಾಗುತ್ತದೆ. ಈಗ ಬನ್ನಿ, ಅದು ಯಾವ ಮಂತ್ರಗಳು ಎಂದು ತಿಳಿದುಕೊಳ್ಳೋಣ. ಮೊದಲನೇ ಮಂತ್ರ ಮಹಾಮೃತ್ಯುಂಜಯ ಮಂತ್ರ. ಮಹಾಮೃತ್ಯುಂಜಯ ಮಂತ್ರವು ಶಿವನಿಗೆ ಸಮೀಪವಾದ ಮಂತ್ರವಾಗಿದ್ದು ಅತ್ಯಂತ ಪರಿಣಾಮಕಾರಿ ಶಕ್ತಿಯನ್ನು ಒಳಗೊಂಡಿದೆ. ಸೂರ್ಯಗ್ರಹಣದ ಸಮಯದಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸುವುದು ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಪೂರ್ವಾರುಕಮಿವ ಬಂಧನನ್ ಮೃತ್ಯೋರ್ಮುಕ್ಷೀಯ ಮೃತಾತ್. ಇನ್ನು ಎರಡನೆಯ ಮಂತ್ರ ಶಿವಮಂತ್ರ, ಓಂ ನಮೋ ಶಿವಾಯ. ಇನ್ನು ಮೂರನೆಯ ಮಂತ್ರ ಶ್ರೀ ಕೃಷ್ಣ ಮಂತ್ರ, ಕೃಂ ಕೃಷ್ಣಾಯ ನಮಃ. ನಾಲ್ಕನೆಯ ಮಂತ್ರ ಶ್ರೀರಾಮ ಮಂತ್ರ, ರಾಮ್ ರಾಮಾಯ ನಮಃ. ಇನ್ನು ಐದನೆಯ ಮಂತ್ರ ಗಣೇಶ ಮಂತ್ರ, ಶ್ರೀ ಗಣೇಶಾಯ ನಮಃ. ಆರನೆಯ ಮಂತ್ರ ದುರ್ಗಾ ಮಂತ್ರ, ದುಂ ದುರ್ಗಾಯ ನಮಃ. ಏಳನೆಯ ಮಂತ್ರ ಸೂರ್ಯ ಮಂತ್ರ, ಓಂ ಸೂರ್ಯಾಯ ನಮಃ. ಎಂಟನೆಯದು ಚಂದ್ರ ಮಂತ್ರ, ಸೋಂ ಸೋಮಾಯ ನಮಃ. ಒಂಬತ್ತನೆಯದು ಹನುಮಾನ್ ಮಂತ್ರ, ಓಂ ರಾಮದೂತಾಯ ನಮಃ. ಹತ್ತನೆಯದು ವಿಷ್ಣು ಮಂತ್ರ, ನಮೋ ಭಗವತೇ ವಾಸುದೇವಾಯ. ಇನ್ನು ಗ್ರಹಣದ ಸಮಯದಲ್ಲಿ ದೇವರ ಪೂಜೆ ಮಾಡುವುದನ್ನು ನಿಷೇಧಿಸಲಾಗಿದೆ. ಆದರೆ ಮಂತ್ರಗಳನ್ನು ಪಠಿಸುವುದು ಹೆಚ್ಚು ಪರಿಣಾಮಕಾರಿಯಾಗಿದೆ. ಈ ಮೇಲಿನ ಮಂತ್ರಗಳನ್ನು ನೀವು ಚಂದ್ರನ ಗ್ರಹಣದ ಸಮಯದಲ್ಲಿ ಪಠಿಸುವುದರಿಂದ ಹೆಚ್ಚು ಪ್ರಯೋಜನಗಳನ್ನು ಪಡೆದುಕೊಳ್ಳುತ್ತೀರಿ. ಈ ಸಮಯದಲ್ಲಿ ಸೂಜಿ, ಕತ್ತರಿ ಮತ್ತು ಚಾಕು ಮುಂತಾದ ಯಾವುದೇ ಚೂಪಾದ ವಸ್ತುಗಳನ್ನು ಬಳಸಬಾರದು. ಗ್ರಹಣದ ಸಮಯದಲ್ಲಿ ಪೂಜೆಯನ್ನು ನಿಷೇಧಿಸಲಾಗಿದೆ. ಇನ್ನು ಗ್ರಹಣದ ಸಮಯದಲ್ಲಿ ಆದಷ್ಟು ದೇವರನ್ನು ಈ ಮಂತ್ರಗಳಿಂದ ಪಠಿಸಿ. ಇನ್ನು ಗ್ರಹಣ ಮುಗಿದ ನಂತರ ಮನೆ ಮತ್ತು ದೇವರ ಮನೆಯನ್ನು ಸ್ವಚ್ಛಗೊಳಿಸಿ ಗಂಗಾಜಲದಿಂದ ಎಲ್ಲ ಸಿಂಪಡಿಸಿ. ಇನ್ನು ಸ್ನಾನವೆಲ್ಲ ಮುಗಿಸಿಕೊಂಡು ದೇವಾಲಯಕ್ಕೆ ಭೇಟಿ ಮಾಡಿ. ದೇವಾಲಯಕ್ಕೆ ಹೋಗಿ ಬಂದ ಮೇಲೆ ಬಡ ಬಗ್ಗರಿಗೆ ನಿಮ್ಮ ಕೈಯಲ್ಲಾದಷ್ಟು ದಾನವನ್ನು ಮಾಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಒಂದು ವಿಡಿಯೋ ಜೊತೆ ಸಿಗುತ್ತೇನೆ. ಧನ್ಯವಾದಗಳು.